Hi guys, welcome back to our YouTube channel.
ಇವ್ರ ಇದು ಅಸೈನ್ಮೆಂಟ್ ನಿಧಿ ಏನಿದು?
ಹೂವ ಆಂಟಿ ಪ್ರಾಜೆಕ್ಟ್ ಕೊಟ್ಟಾರ.
ಹಾಂ, ಅದ ಪ್ರಾಜೆಕ್ಟ್ ವರ್ಕ್, ಕಂಪ್ಯೂಟ್ರದ್ದ ಪ್ರಾಜೆಕ್ಟ್ ವರ್ಕ.
Computer ಅಂತಂತಿ.
ಅದ್ರ ಮ್ಯಾಗಿಂದ ಈಕಿ ಬರ್ಕೊಡತ್ತಾಳ್ರಿ. ನಿಧಿಗೆ, ಸಾರಿ, ನಿಧಿಗೆ ಭೂಮಿಕಾ. ಇವ್ರು ಒಳಗೆ ಏನು ಮಾಡತ್ತಾರ ನೋಡಂಬರ್ರಿ. ತಕ್ಕ ಹಾಯ್, ಊರಿಗೆ ಹೋಗಿದ್ದಿ, ಯಾವಾಗ ಬಂದಿ?
ನಿನ್ನೆ ಸಾಯಂಕಾಲ ಆರು ಮೂವತ್ತಕ್ಕೆ.
ಅವ್ವ ಟೈಮ್ ಹೇಳತ್ತಾರ. ಏನು ಮಾಡತ್ತಿ ಮಮ್ಮಿ? ಪಲ್ಲೆ? ಯಾವ ಪಲ್ಯ ಇದು?
ಬಟಾಣಿ ಆಲೂಗಡ್ಡೆ.
ವಟಾಣಿ ಕಾಳು ಮಿಕ್ಸನ, ವಟಾಣಿ ಆಲೂಗಡ್ಡಿ ಮತ್ತಿದ ಟಮಾಟಿ ಸಾರು.
ಕುರ್ಮ.
ಕುರ್ಮಾ ಅಲ್ಲದ, ಕುರ್ಮಾ ಅಂದ್ರೆ ಮತ್ತೆ ಅದಕ್ಕೆ ಏನೇನು ಹಾಕ್ಬೇಕವ? ಕೊಬ್ಬರಿ ಗಬ್ರಿ
ಏ ಕೊಬ್ಬರಿ ಹಾಕ್ಯಾರ.
ಹಾಕಿ
ಹ್ಮ್, ಚಪಾತಿ.
ಈಗ ಮತ್ತೆ ಪುರೆ ಮಾಡಾಕಿ ಮತ್ತ
ಆಗ ಇಲ್ವಾ? ರೊಟ್ಟಿ ಕೊಡು.
ರೊಟ್ಟಿ ಕೊಡ.
ರೊಟ್ಟಿ ರೊಟ್ಟಿ
ಹೆಂಗ
ರೊಟ್ಟಿ.
ನಿಧಿ? ನಾಳೆದ ವಾಲ ಚಾಲು ಮಾಡ್ಬೇಕಂತ ನೋಡು. ಇಲ್ಲಿದು ಹೊರಗಿಂದ
ಅಂತ ಹೇಳಂತಿ.
ಮಳಿ ಜಿಟಿ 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 ಹತ್ತೆ ಬಿಟ್ಟೈತ್ರಿಪ್ಪ. ಏನು ಈಗ ಕಡೆ ಚಾಲು ಮಾಡಿದ್ಯಾ
ಏನ್ ಮಾಡತ್ತಿ ಆಂಟಿ?
ವಿಡಿಯೋ?
ಅಲ್ಲ ಏನ
ಇವು Nidhi
noodles, Korean noodles noodles Korean noodles ಮಾಡ್ಕೊಡಂಟಿ. ಮಾಡ್ಕೊಡು.
ಬರ್.
ಹಿಡ್ಕೊಳಕತ್ತಿದ್ನಿ.
ಈಗ ಹೇಳಾತೇನಿ, ಸಿಕ್ಕಾಪಟ್ಟೆ ಖಾರ ಇರ್ತೈತ್ ನೋಡು.
ಹೊಟ್ಟೆ ನೀರು ಕುಡಿದ್ರು ಇದಿಲ್ಲ ಅಂತ ನಾ ತಿಂತೇನ್ ಬಾ. ಸಕ್ಕರೆ ಹಾಕೋದು ತಿನ್ನೋದು, ಸಕ್ಕರೆ ಹಾಕೋದು ತಿನ್ನೋದು.
ನೀರ್ ಕುಡಿ, ಕೆಟ್ಟ ಖಾರ ಇರ್ತೈತೆ. ನಾ ಈಗ ಹೇಳಾತೇನೆ ನಿಮಗೆ, ಮತ್ತೆ ಆಮೇಲೆ ನೋಡ ವಾ ಮಾಡ್ಕೊಂತ ಕುಂತೀರಿ.
ಇಲ್ಲ ಆಂಟಿ, ಅಂದ್ರೆ ಉಂಡಂಗ ಆಗ್ತೈತಿ.
ಆಂಟಿ ನೂಡಲ್ಸ್ ಮಾಡತ್ತಾಳ ನೋಡ್ರಿ. ಇನ್ನು ಖಾರ ಭಾಳ ಇರ್ತೈತೆ ಅನ್ನತ್ತಾಳ. ನಾನು ಫಸ್ಟ್ ಟೈಮ್ ತಿನ್ನತ್ತೀನಿ ರೀ.
ನೀರು ಕಾಸಾಕಿಟ್ಟೇನಿ,
ಹಾಂ
ಇದನ್ನು ಅದ್ರಾಗ ಹಾಕೋದು ನೂಡಲ್ಸ್.
ಹಾಂ
ಆಮೇಲೆ ಈಗ ನಾವು ನಾರ್ಮಲ್ ಮ್ಯಾಗಿ ತಿಂತೇವೆ, ಒಂದು ಇದನ್ನಷ್ಟ ಸಿಗ್ತೈತೆ ಅದಕ್ಕೆ ಮಸಾಲೆ ಇದು ಪ್ಯಾಕೆಟ್.
ಹಾಂ
ಇದಕ್ಕೆ ಹಂಗಿಲ್ಲ, ಒಂದು ಇದು ಇದು ಮಸಾಲೆ ದೊಡ್ಡದು ಸೀಸ್ನಿಂಗದ್ದು ಪ್ಯಾಕೆಟ್.
ಹಾಂ ಹಾಂ ಹಾಂ
ಆಮೇಲೆ ಇದು ಚಿಲ್ಲಿ ಆಯಿಲ್, ಎಣ್ಣೆ ಇರ್ತೈತಿ ಇದ್ರಾಗ ಫ್ಲೇವರ್ದು ಸೀಸ್ನಿಂಗ್ ಆಯಿಲ್, ಎರಡು ಹಾಕೋದು.
ಹಾಂ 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 ಹಾಂ
ಈಗ ನಾವು ಮ್ಯಾಗಿ ಮಾಡುವಾಗ ನೀರು ಸಮೇತ ಇದ್ದಾಗ ಹಾಕ್ತೇವೆ, ಇದನ್ನ ಹಂಗೆ ಮಾಡೋದಲ್ಲ.
ಹ್ಞೂ
ಇದನ್ನ ನೀರು ಕಾದ್ಮ್ಯಾಗ ಇದನ್ನ ಹಾಕಿ ಕುದಿಸಿ ಆಮೇಲೆ ನೀರೆಲ್ಲ ಬಸಿಬೇಕು.
ಬಸಿಬೇಕು ಆಂಟಿ.
ಆಮೇಲೆ ಇವೆರಡು ಹಾಕಿ ಮಿಕ್ಸ್ ಮಾಡ್ಬೇಕು. ಭಾಳ ಅಂದ್ರೆ ಭಾಳ ಕೆಟ್ಟ ಖಾರ ಇರ್ತೈತಿ ಇದು, ನೋಡಂತ್ರಿ ಗೊತ್ತಾಕೈತಿ ತಿಂದ ಮ್ಯಾಗ.
ಹ್ಞೂ ಹ್ಞೂ ಹ್ಞೂ
ಈಗ ಇದಾಗೈತಿ, ಬೆಂದೈತಿ, ನೀರೆಲ್ಲ ಬಸ್ಕೊಂಡ್ ಬಿಡೋದು.
ಹಾಂ ಹ್ಞೂ ಹಿಂಗೆ ಹಾಕ್ಬಿಡೋದು ಆಂಟಿ.
ಹ್ಞೂ ಇದು ಹೇಳಿದ್ನಲ್ಲ ಪೌಡ್ರ್, ಆಮೇಲೆ ಇದು ಚಿಲ್ಲಿ ಆಯಿಲ್.
ಹ್ಞೂ
ಅಯ್ಯೋ ಅದ್ರಾಗ ಬಿತ್ತಲಿ ಅದು ನಿಧಿ.
ಇಷ್ಟ ಆಂಟಿ, ಮುಗೀತಾ?
ಹ್ಞೂ ಎಸ್ ಮುಗೀತು. ಇನ್ನೊಂದು ಇದನ್ನು ತಗೋರಿ.
ಏನಂತ
ಫೋರ್
ಟೈಮ್
ನೂಡಲ್ಸ್ ಆತ್ರಿ ರೆಡಿ. ಈಗ ಇವರಿಬ್ಬರದ್ದು ರಿಯಾಕ್ಷನ್.
ಹೆಂಗೈತಿ?
ಐತಿ ನೀವ.
ತಿನ್ರಿ ತಿನ್ರಿ, ಹಂಗ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗ್ತೈತಿ. ಖಾರ ಐತಿ.
ಇವೆ.
ಈಗ ಕಣ್ಣಾಗ ನೀರು ಬರಾತ ಆಂಟಿ. ಚಲೋ ಐತಿ. ಇದು ಬೇಕು, ನನ್ನ ಕಣ್ಣಾಗ ನೀರ ಬರಾತವ ಆಂಟಿ.
ಇವ್ರು ನೋಡ್ರಿ ಇವ್ರ. ಏ ಏನು ಗುದ್ದಾಡತ್ತಿರ್ಲಿಲ್ಲ?
ವಿಡಿಯೋ ಹಾಕತ್ತೆ ಆಂಟಿ, ಸುಪ್ಪಿ ಆಂಟಿ ಮದಿ.
ಎಟ್ ಎಟ್ ಸರ ನೋಡಾರ್ಲೆ
ಸರಿ ಬಿಡು. ಒಂದ್ ನಾನು ಇದು ಆಂಟಿ, ನಾ ಎಷ್ಟು ನೋಡಿದ್ರು ಬೇಸರ ಆಗೋದಿಲ್ಲ ಬಿಡದ.
ಯವ್ವ. ನಿಧಿ ನಿಧಿ ಚಾಕ್ಲೇಟ್ ಕೊಟ್ಟಾಳ್ರಿ. ಕಲ್ ಕಲ್ಲಾಗೈತ್ರಿ ಇದು. ಫ್ರಿಜರ್ದಾಗ ಇಡ್ತಾರು, ಕಲ್ ಕಲ್ಲಾಗೈತಿ.
ಏನ ಮಾಡತ್ತಿಯಲ್ಲ, ನನಗೆ ಹೇಳಿಲ್ಲ.
ತಂದೂರಿ ರೋಟಿ.
ಹ್ಞೂ ಏನೇನು ಹಾಕಿ?
ಇದ್ರಾಗ ಮೈದಾ ಹಿಟ್ಟ ಒಂದ್ ಎರಡು ಕಪ್ ಅಷ್ಟ ಇಲ್ಲ.
ಹಾಂ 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 ಹಾಂ
ಆಮೇಲೆ ಬೇಕಿಂಗ್ ಸೋಡಾ, ಉಪ್ಪು, ಬೇಕಿಂಗ್ ಬೇಕಿಂಗ್ ಸೋಡಾ ಬೇರೆ, ತಿನ್ನೋ ಸೋಡಾ ಬೇರೆ.
ಹಾಂ ಹ್ಞೂ ಹ್ಞೂ
ಆಮೇಲೆ ತಿನ್ನೋ ಸೋಡಾ ಹಾಕೇನಿ, ಉಪ್ಪು ಹಾಕೇನಿ, ಒಂದು ಸ್ವಲ್ಪ ಸಕ್ರೆ, ಮೊಸರು ಹಾಕ್ತಾರ, ಮೊಸರಿಲ್ಲ, ಹಾಲು ಸ್ವಲ್ಪ. ಆಮೇಲೆ ತಂಪ ನೀರು ಹಾಕ್ಬಾರ್ದು, ಸ್ವಲ್ಪ ಹಂಗೆ ಬೆಚ್ಚ ಬೆಚ್ಚಗೆ ಇರ್ಬೇಕು ನೀರು ಅಂತ ನೀರು ಹಾಕಿ ನಾದ್ಕೊಂಡು ಆಮೇಲೆ ಒಂದಿಟ್ಟು ಎಣ್ಣೆ ಹಾಕಿ ಮತ್ತೆ ನಾದ್ಕೊಂಡು ಇಡೋದು.
ಹ್ಞೂ ಹ್ಞೂ
ನೆನೆ ಹಾಕಿಡೋದು ಇದನ್ನ ಒಂದು ತಾಸು ಮ್ಯಾಗ.
ಹ್ಞೂ
ಇದ್ರ ಜೋಡಿ ಕಾಜು ಕುರ್ಮ, ಕುರ್ಮ ಅಲ್ಲ, ಕಾಜು ಮಸಾಲ ಮಾಡ್ಬೇಕಂತ.
ಹ್ಞೂ
ಇದನ್ನ ನಾದ್ಕೊಂಡಿಡೋಣ.
ನೋಡ್ರಿ, ಕೆಲ್ಸದಿಂದ ಈಗ ಬರತ್ತ. ಟೈಮ್ ಎಷ್ಟಾತ್ಲಿ? ಅಂಟಿ ಕಾಜು ಮಸಾಲ ಮಾಡ್ತೇನಂತ ಹೇಳಲ್ಲಲ್ರಿ, ಕಾಜು ತರಾಕ್ ಹೊಂಟೆ ನೋಡ್ರಿ ಮಾರ್ಕೆಟಿಗೆ. ಬರ್ರಿ, ತೋರಿಸ್ತೇನೆ ನಿಮಗೂ.
ನಿಧಿ ನೋಡ್ರಿ ಬಾಂಡೆ ತಿಕ್ಕಾಗತ್ತಾಳ.
ಮಸಾಲಕ್ಕ ನೀರು ಇದ್ರೊಳಗೆ
ಹಾಂ. ನೀರ್ನ್ಯಾಗ ಅಂಟಿ ಟಮ ಉಳ್ಳಾಗಡ್ಡಿ ಟಮಾಟಿ.
ಕುದಿಸ್ಬೇಕು.
ಹಾಂ ಹಾಂ ಉಳ್ಳಾಗಡ್ಡಿ ಟಮಾಟಿ.
ಅಲ್ಲ, ಉಳ್ಳಾಗಡ್ಡಿ, ಕಾಜು, ಟಮಾಟೆ ಎಲ್ಲ ಅದು ಮಿಕ್ಸರ್ ಹಂಗೆ ಹಾಕೋದು.
ಹಾಂ. ಮಿಕ್ಸಿ ಹಾಕಕ್ಕನದು.
ಗೋಡಂಬಿ ಕುದಿಸ್ಕೊಳ್ಳೋದು.
ಹ್ಞೂ.
ಅದು ಕುದಿಯತ್ತಾನ ಇವನ್ನ ಮಿಕ್ಸರ್ಗೆ ಹಾಕೊಳ್ಳೋದು.
ಮಿಕ್ಸಿ ಹಾಕೋಬೇಕನಂಟಿ.
ಏನೇನಂದ್ರೆ ಸಣ್ಣದಿಲ್ಲ ಮಿಕ್ಸರ್ ತೊಳ್ಯಾಕೈತಿ.
ತೊಳ್ಕೊಡೋಣ ಆಂಟಿ.
ಇರ್ಲಿ
ಟಮಾಟೊ ಅದು ಉಳ್ಳಾಗಡ್ಡಿನ ಹಾಕೋದನ?
ಎರಡು ಒಂದು ಒಂದು ದೊಡ್ಡದು, ಒಂದು ಮೀಡಿಯಮ್ ಸೈಜ್ ಟಮಾಟೆ ಟಮಾಟಿ
ಟಮಾಟಿ. ಹ್ಞೂ.
ಬೆಳ್ಳುಳ್ಳಿ, ಅಲ್ಲ, ಆಮೇಲೆ
ಹ್ಞೂ.
ನೀ ನೋಡಿದ್ರೆ ಇದನ್ನ ತಿಂದಿದ್ದು.
ತೊ.
ಮೂರ ಮೆಣಸಿನ್ಕಾಯಿ.
ಹ್ಞೂ.
ಇದನ್ನಷ್ಟು ಸಪ್ರೇಟ್ ಮಿಕ್ಸರ್ ಹಾಕೊಂಡ್ಬಿಡೋದು. ನೀರೇನು ಹಾಕಿ ಹಾಂ, ತುಪ್ಪ ಎರಡು ಸ್ಪೂನ್. ಹ್ಞೂ, ಹುರಿದು ತಕೊ ಕಾಜು ಇವು. ಇಷ್ಟು. ಹಾಂ, ಅಷ್ಟು ಹಾಕ. ಹ್ಞೂ, ಗಿಡಕ್ಕೆ ಹುರಿತೈತ್ಲ, ಹಂಗೆ ಹುರಿದು ತಕೊ. ಎಲ್ಲ ಮಸಾಲೆ, ಜೀರಿಗೆ, ಚಕ್ಕೆ, ಚಕ್ರ ಮಗ್ಗಿ, ಏಲಕ್ಕಿ, ಅನ್ನದಲ್ಲಿ.
ಅಮ್ಮ ಅಲ್ಲವಾ? ಆಂಟಿ.
ಮಸಾಲ ಬರತ್ತಲ್ಲಿ.
ಬಾ ಭೂಮಿ, ಯಾರು ತೋರಿಸಲ್ಲ ಇದು. ಇದನ್ನ ಹಾಕ.
ಉಳ್ಳಾಗಡ್ಡಿ ಹಾಕಪ್ಪ ಇಷ್ಟತ್ತಿ.
ಹ್ಞೂ, ಸಣ್ಣಗೆ ಹೆಚ್ಚಿದ್ದು ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ
ಹ್ಞೂ,
ಅಯ್ಯೋ.
ಇಟ್ಕೊಂಡಿದ್ವಲ್ಲ, ಅದನ್ನ ಹಾಕೋದ್ರಿ.
ನೋಡ್ರಿ, ನಮ್ಮಮ್ಮ ಏನು ಮಾಡತ್ತಾಳ. ಅಮ್ಮ, ಬ್ಲೌಸ್ ಕಟ್ ಮಾಡತ್ತಿ.
ಉಪ್ಪು.
ಸ್ವಲ್ಪ ಅರ್ಶಿನ ಪುಡಿ.
ಏನು ಮಾಡೋದು?
ಏನಂತಿ ಅದ?
ಇದು ಧನಿಯಾ ಪೌಡ್ರ್.
ಹಿಂಗ ಹಿಂಗ ಮಾಡು.
ಒಂದು ಎರಡು ಸ್ಪೂನ್ ಅಷ್ಟು ಹಾಕ್ಬೇಕು ಅದನ್ನ.
ಹಾಂ.
ಗರಂ ಮಸಾಲ ಆಮೇಲೆ ಹಾಕೋಣ, ಈಗ ಖಾರ ಹಾಕೋಣ.
ಹಾಂ.
ಅದಕ್ಕೆ ಹಾಕಿ ಅದ್ರ ಪಾಡಿಗೆ ಅದನ್ನ
ಹ್ಞೂ. ಸ್ವಲ್ಪ ಮುಚ್ಚೆ.
ಮುಚ್ಚಿ ಬಿಡೋಣ.
ಹಾಂ.
ಒಂದು ಐದು ಹತ್ತು ನಿಮಿಷ ಖಾರ ಹಾಕ್ತೀನಿ.
ಹಾಂ. ಖಾರ ಪುಡಿ.
ಹ್ಞೂ
ಲೋ ಫ್ಲೇಮ್ ಒಳಗೆ ಇಡೋದು ಆಂಟಿ ಅದು?
ಹ್ಞೂ ಇಡೋದು ಬೇಯಾಕ ಕೈ ಆಡಿಸ್ಕೊಂತ ಇರ್ತದೆ.
ಹ್ಞೂ.
ನಾ ರೊಟ್ಟಿ ಮಾಡ್ಲಿ ಆಂಟಿ? ಹಿಟ್ಟ ಚಲೋ ಆಕತೈತೆ ರೊಟ್ಟಿ ಮಾಡಾಕ.
ಇದು ಆರಿದ್ಮೇಲೆ ಒಂದು ಸ್ವಲ್ಪ ಇದನ್ನ ಮಿಕ್ಸಿ ಹಾಕೋದ್ನ ಆಂಟಿ?
ಹ್ಞೂ ಇದು ಇದು ಇದನ್ನು ಮಾಡಿದ್ವಲ್ಲ, ಬೇಯಿಸ್ಕೊಂಡೇವಿ ಕಾಜು, ಆಮೇಲೆ ಉಳ್ಳಾಗಡ್ಡಿ.
ಹಾಂ. ಹಾಂ. ಹಾಂ.
ಇದು ಆರ್ತಂದ್ರೆ ಇದನ್ನು ಮಿಕ್ಸ್ಯಾಗ ಹಾಕೋದು.
ಹಾಂ. ಹಾಕೊಳತ್ತ ಆಂಟಿ ಉಳ್ಳಾಗಡ್ಡಿ ಮತ್ತು ಅದು ಕಾಜು ಕುದಿಸ್ಕೊಂಡಿದ್ದಲ್ಲ ಅದು ಆಂಟಿ ಅದ
ಹ್ಞೂ
ಆತದಿ.
ಫುಲ್ ಹಾಕೋದಂಟಿ ಅದನ್ನ?
ಹ್ಞೂ
ಅದು ಫ್ರೆಶ್ ಕ್ರೀಮ್ ಒಂದು ಸಿಗ್ಲಿಲ್ಲ ನೋಡಂಟಿ.
ಹ್ಞೂ ಇದನ್ನ ಹಾಕೊಂಡು, ಇದನ್ನ ಕೆನೆ ಇರ್ತೈತಲ್ಲ, ಅದನ್ನ ಹಾಕ್ತಾರೆ.
ಹಾಂ ಹಾಂ ಹಾಂ. ಹಾಂ.
ಇದು ಬೇಯ್ಬೇಕು ಚಲೋ ಹೊತ್ತಂಗೆ.
ಹ್ಞೂ. ಇದು ಮತ್ತೆ ಇನ್ನೊಂದು ಐದು ನಿಮಿಷ ಇಡೋದನ್ನ ಆಂಟಿ?
ಹ್ಞೂ, ಒಂದು ಹತ್ತು ನಿಮಿಷ.
ಹ್ಞೂ ಹ್ಞೂ.
ಖಾರ ಉಪ್ಪು ಅದು ಕರೆಕ್ಟ್ ಐತೆ ಈಗ ನೋಡ್ಕೊಂಡು ಹಾಕಿ
ಹ್ಞೂ ಹ್ಞೂ. ಹಾಂ.
ಗಪ್ಪಿಗೆ ಬಂದ್ ಮಾಡಿ.
ಈಗ ಕಾಜು ಹಾಕ್ಬಿಡೋದನ ಆಂಟಿ?
ಕಾಜು ಹುರಿದಿದ್ದು ಅದಾವು,
ಹಾಂ. ಹಾಂ ಹಾಂ ಹಾಂ.
ಸಾಫ್ಟ್ ಆಗ್ತದೆ ಅದಕ್ಕೆ ಹುರಿದಿದ್ದ ಕಾಜು.
ಹ್ಞೂ.
ಚಾಲೂ ಐತೆ.
ಈಗ ಒಂದ್
ಮಾಡಿದ ತಿಂದು ಹೋಗ್ತಾನ ಹೊಟ್ಟೆ.
ಆಂಟಿ, ಇದು ಹೂಗ ಬರಕತ್ತು.
ಏನೇನು ಹಾಕಿದೆಲ್ಲ ಆಂಟಿ ಅದು?
ಏ ಪರವಾಗಿಲ್ಲ ಬಿಡ್ಲಿ.
ಹಾಂ ಆಂಟಿ.
ಹಾಂ,
ಅದೇನು?
ಏನು ಕಲೋಂಜಿ ಅಂತಾರ ಇದಕ್ಕೆ ಕನ್ನಡದಾಗ.
ಕೊತ್ತಂಬರಿ ಮತ್ತು?
ಏನು ಕರಿ ಜೀರಿಗೆ.
ಹಾಂ.
ಏ ಬಿಡು ಬಿಡು, ಸಾಕಟ್ಟ. ಅದಕ್ಕೆ ಇವನ್ ಹಚ್ಚಿನ ಅದು ಭಾಳ ಚಲೋ.
ಅದೇನದು?
ಹ್ಞೂ ಕಾಜು ಮಸಾಲ, ತಂದೂರಿ ರೋಟಿ ಅಂತ ಆಲೂ ಮಟರದ ಪಲ್ಯ. ಹೆಂಗ ಕೇಳಿರಿ?
ಹೆಂಗಾಗೈತ್ಲಿ ನೇತ್ರ?
ಮಸ್ತ್ ಆಗೈತಿ.
ಮಸ್ತ್ ಆಗೈತಿ.
ನಾ ಇನ್ನೂ ತಿಂದಿಲ್ಲ, ಇನ್ನೂ ಹಚ್ಕೊಳತ್ತೆ ನಾನು.
ಹ್ಮ್.